Welcome to G7 friends. ನನಗೆ ಇವತ್ತೊಂದು Long Hara ಆರ್ಡರ್ ಬಂದಿದೆ, ಮತ್ತು ವಾಲೆ ಒಂದು ಜೊತೆ ಆರ್ಡರ್ ಬಂದಿದೆ, ಮತ್ತು ಬಂದು ಉಂಗುರ ಒಂದು ಆರ್ಡರ್ ಬಂದಿದೆ, ಇನ್ನು ಮತ್ತು chowkar ಒಂದು ಆರ್ಡರ್ ಬಂದಿದೆ, ಮಾಂಗಲ್ಯ ಚೈನ್ ಒಂದು ಆರ್ಡರ್ ಬಂದಿದೆ. ಇವೆಲ್ಲನೂ ಆಲ್ರೆಡಿ ನಾನು ವೀಡಿಯೋಗಳು ಮಾಡಿಬಿಟ್ಟಿದ್ದೀನಿ ಅದ್ರ ಬಗ್ಗೆ. ಮತ್ತು ಅದ್ರ ಬಗ್ಗೆ ನಿಮ್ಗೆ ಹೇಳಿ ಮತ್ತು ತಲೆ ತಿನ್ನೋದು ಬೇಡ, ಮತ್ತು ನಿಮ್ಗೆ ಇಷ್ಟ ಇದ್ದರೆ ಮಾಡಿಸ್ಕೊಳ್ಳಿ. ಯಾಕಂದರೆ ಪಾಪ ಪ್ರತಿ ಸಲ ಮಾಡಿರೋ ಜ್ಯುವೆಲ್ರಿನ ಮತ್ತೆ ಮಾಡಿ ನಿಮ್ಗೆ ಮತ್ತೆ ಅದೇ ತೋರಿಸ್ತಾ ಮತ್ತೆ ನಿಮ್ಗೆ ಅದೇ ಇರಿಟೇಟ್ ಮಾಡೋದು ಬೇಡ ಅಂತೇಳಿ ಮತ್ತೆ ಅದನ್ನೆಲ್ಲ ತೋರಿಸ್ತಿಲ್ಲ. ಈಗ ಕಸ್ಟಮರ್ ಅಂಗಡಿಗೆ ಬಂದು ಆರ್ಡರ್ ಮಾಡಿದೆ ಆಂಧ್ರದಿಂದ. ಇದು ಫಸ್ಟ್ ಟೈಮ್ ನನಗೆ ಆಂಧ್ರದಿಂದ ಬಂದು ಆರ್ಡರ್ ಮಾಡ್ತಿರೋರು ಕಸ್ಟಮರು. ಮತ್ತು ಇದು ಬಂದು ಕಸ್ಟಮರ್ ಬಂದು chowkar ಆರ್ಡರ್ ಮಾಡಿದ್ದು. chowkar ಆಲ್ರೆಡಿ ಇದು ಮಾಡಿರೋ, ಅದ್ರ ಬಗ್ಗೆ ಹೇಳೋದು ಬೇಡ. ನಿಮಗೆ ಆಲ್ರೆಡಿ ಬೋರ್ ಅನಿಸ್ಬಿಟ್ಟಿರುತ್ತೆ chowkar chowkar ಅಂತ ಹೇಳ್ಬಿಟ್ಟು. ಬೇಡ, ಅದ್ರ ಬಗ್ಗೆ ಹೇಳ್ತಿಲ್ಲ. ಇವಾಗ ವಂಕಿ ಉಂಗುರ ಬಗ್ಗೆ ಮಾತ್ರ ಹೇಳ್ತೇನೆ. ವಂಕಿ ಉಂಗುರ ಬಂದು ಹೊಸ ಡಿಸೈನ್ ಇದು. ಇದು ಕಸ್ಟಮರು ಆ್ಯಪಲ್ಲಿ ನೋಡ್ತಿರುವಾಗ ಇದು ಚೆನ್ನಾಗಿರುತ್ತಾ ಅಂತ ಹೇಳಿದ್ರು. ಇದಕ್ಕೆ ಸ್ಟೋನ್ ಬಂದಿತ್ತು. ನಾನಂದರೆ ಸ್ಟೋನ್ ಬಂದರೆ ಬೇಗ ಶೇಡ್ ಆಗುತ್ತೆ, ಡೈಲಿ ಯೂಸ್ ಮಾಡೋದ್ರಿಂದ ಈ ಥರ ಸ್ಟೋನ್ ಏನು ಬೇಡ, ಈ ಥರ ಇಟ್ಕೊಳ್ಳಿ ತುಂಬ ಚೆನ್ನಾಗಿರುತ್ತೆ ಅಂತ ಹೇಳಿದೆ. ಸರಿ ಮಾಡಿಕೊಡಿ ಇದನ್ನೇ ಅಂತೇಳಿ ಈ ವಂಕಿ ಉಂಗುರ ಒಂದು ಆರ್ಡರ್ ಮಾಡಿದ್ದಾರೆ. ಮತ್ತು ಬಂದು ಇದು ತುಮಕೂರಿಂದ ಒಂದು ಕಸ್ಟಮರ್, ಹಳೆ ಕಸ್ಟಮರ್ ಇವರು. ಬಂದುಬಿಟ್ಟು ಹಾರ ಒಂದು ಆರ್ಡರ್ ಮಾಡಿದೆ. ಹಾರ ಜೊತೆಗೆ studs ಒಂದು ನೋಡಿದರು. ಸರ್ ಇದೇ ಥರ ಸೇಮ್ ಬರಲಿ, ತುಂಬ ದೊಡ್ಡ ಸೈಜ್ ಬೇಡ, ಸಣ್ಣ ಸೈಜ್ ಬರಬೇಕು ಅಂತ ಹೇಳಿದರು. ಅಂದರೆ ಒಂದು ಲೆವೆಲ್ಗೆ ಮಾಡಿದ್ದು, ಸಣ್ಣ ಸೈಜೇ ಬಂದಿದೆ, ಇದೇನು ಅಷ್ಟು ದೊಡ್ಡ ಸೈಜ್ ಏನಿಲ್ಲ. ನೋಡ್ತಿರ್ಬೋದು ನೀವು, ತುಂಬ ಚೆನ್ನಾಗಿ ಬಂದಿದೆ ಇದು ಪಿಕಾಕ್ದು. ಮತ್ತು ಒಂದು ವೇಳೆ ಅದಕ್ಕಿಲ್ಲ ಅಂದ್ರೂ ಕೂಡ ಡೈಲಿ ಕೂಡ ಯೂಸ್ ಮಾಡ್ಬೋದು ಇದನ್ನು, ಯಾಕಂದರೆ ತುಂಬ ಲೈಟ್ ವೆಯ್ಟಲ್ಲಿದೆ. 5 ಗ್ರಾಮ್ ಅಂದರೆ ದೊಡ್ಡ ವೆಯ್ಟ್ ಏನಲ್ಲ. ಹಂಗಂತೇಳಿ ಇದು ರಿಪೇರ್ ಬರುವಂಥದ್ದು ಏನೂ ಇಲ್ಲ ಇದರಲ್ಲಿ, ಅಷ್ಟು ಸ್ಟ್ರಾಂಗ್ ಆಗಿದೆ ಇದು. ಯಾಕಂದರೆ ತೂಕ 5 ಗ್ರಾಮ್ ಹೇಳಿದ್ದೆ, ನೋಡಬೇಕು ಎಷ್ಟು ಮಾಡಿದ್ದಾರೆ ಅಂತ ಕೆಲಸಗಾರರು ಈಗ ಮತ್ತೆ ನೋಡ್ತೀನಿ. ಒಟ್ಟಿನಲ್ಲಿ 5 ಗ್ರಾಮೇ ಅಂದ್ಕೊಳ್ಳಿದ್ದಾನೆ, 5 ಗ್ರಾಮ್ಗೆ ಇದು ಬರುತ್ತೆ. ಎಲ್ಲ ಪಿಕಾಕ್ ಮೇಲೆ ಡಿಪೆಂಡ್ ಆಗಿದೆ, ಅದು ಏನಾಗಿದೆ ಏನೋ ಪಿಕಾಕ್ಗಳಿಗೆ. ನಕ್ಲೆಸ್ಸು ಪಿಕಾಕೆ, ಉಂಗುರನೂ ಪಿಕಾಕೆ, ವಾಲೆಗಳು ಅದನ್ನು ಪಿಕಾಕೆ, studs. ಮತ್ತು ಮಾಂಗಲ್ಯ ಚೈನ್ ಬಂದಿದೆ. ಮಾಂಗಲ್ಯ ಚೈನ್ ಬಂದು 30 ಗ್ರಾಮ್. ಇವರು ಬಂದು ಹೊಸ ಕಸ್ಟಮರ್. ಇವರು ಬಂದು ಇದಕ್ಕೆ ಮೊದಲು ಎಂಕ್ವೈರಿ ಮಾಡಿದ್ರು ನಮಗೆ, ಫಸ್ಟ್ ಟೈಮ್ ಮಾಡಿದ್ದು ಇವರು ಆರ್ಡ್ರ್. ಇವರು ಎಂಕ್ವೈರಿ ಮಾಡಿದ್ರು ಈ ಥರ ಎಷ್ಟಾಗುತ್ತೆ ಏನು ಅಂತ. ಒಂದು ವಾರ 10 ದಿನ ಬಿಟ್ಟು ವಿಚಾರಿಸಿದಾರೋ ಏನೋ ಬೇರೆ ಕಡೆ ಏನೋ ಗೊತ್ತಿಲ್ಲ, ರೀಸನಬಲ್ ಆಗಿದೆ ಅಂತ ಅನಿಸ್ತು. ಹಂಗಾಗಿ ಬಂದು ನನಗೆ ಮತ್ತೆ ಒಂದು ವಾರ ಆಗಿತ್ತು ಅವರು ಕೇಳಿ, ಮತ್ತೆ ಏನು ಕೇಳಿಲ್ಲ. ಸರ್ ನಿಮ್ಗೆ ಅಮೌಂಟ್ ಆಗಿಬಿಡ್ತೀವಿ, ನಮಗೆ ಮಾಂಗಲ್ಯ ಚೈನ್ ಮಾಡಿಕೊಟ್ಬಿಡಿ, ನಾವು ಬಂದು ಇಸ್ಕೊಂಡು ಹೋಗ್ತೀವಿ ಅಂತೇಳಿ ಅಮೌಂಟ್ ನನಗೆ ಫೋನ್ಪೇ ಮಾಡಿಬಿಟ್ರು. ಅದು ರೆಡಿ ಆಗಿದೆ, ಅದನ್ನು ಕೂಡ ಇವತ್ತು ಡೆಲಿವರಿ ಕೊಟ್ಬಿಡ್ತೀನಿ. ಇವಾಗ ಬಂದು ಹಾರ ಬಗ್ಗೆ ಹೇಳ್ತೀನಿ. ಹಾರ ತುಂಬ 54 ಗ್ರಾಮ್ ಹೇಳಿದರು ಕಸ್ಟಮರು, 59 ಗ್ರಾಮ್ ಆಗಿದೆ. ಅಂದರೆ ಹಾರ ಅಂತೂ ತುಂಬ ದೊಡ್ಡದಾಗಿ ಬಂದಿದೆ, ತುಂಬ ಬ್ರಾಡ್ ಬಂದಿದೆ. ನೋಡಿ, ನೋಡ್ಬೋದು ನೀವು. ಕಸ್ಟಮರು ಒಂದು ಕನ್ಫ್ಯೂಸಲ್ಲಿದ್ದರು, ಏನಾದರೂ ಡಿಸೈನ್ ಚೇಂಜ್ ಮಾಡೋಣ, ಇದು ತುಂಬ ದೊಡ್ಡದಾಯ್ತಾ ಇಲ್ಲ ಏನು, ಹೆಂಗೆ ಬರುತ್ತೆ ಏನು ಅನ್ನೋ ಕನ್ಫ್ಯೂಸಲ್ಲಿದ್ದರು. ಹಾಗಾಗಿ ಪರವಾಗಿಲ್ಲ, ನಾನು ಹೇಳ್ದಿದ್ದು ತುಂಬ ಚೆನ್ನಾಗಿದೆ, ತುಂಬ ಬ್ರಾಡಾಗಿ ಬರುತ್ತೆ. ಮತ್ತು ನೀವು ಆಲ್ರೆಡಿ ಕಸ್ಟಮರು ನಮಗೆ ಇದಕ್ಕೆ ಮೊದಲು ಸುಮಾರು ಅಂದರೆ 3-4 ಟೈಮು ತುಮಕೂರಿಂದ ಆರ್ಡ್ರ್ ಮಾಡಿ ನಾನು ಹೋಗಿ ಡೆಲಿವರಿ ಕೊಟ್ಟಿದ್ದೀನಿ, ಅವ್ರ ಮನೆಗೆ ಹೋಗಿ ಡೆಲಿವರಿ ಕೊಟ್ಟಿದ್ದೀನಿ. ಇವರು ಅದೇ ನಂಬಿಕೆಯಿಂದ ಮತ್ತೆ ನಮಗೆ ಸರ್ ನೀವು ಚೆನ್ನಾಗಿರೋದು ಮಾಡಿಕೊಡ್ತೀರಾ, ನಿಮ್ಮ ಮೇಲೆ ಭರವಸೆ ಇದೆ ಅಂತ ಹೇಳ್ಬಿಟ್ಟು ಇವರು ಆರ್ಡ್ರ್ ಮಾಡಿದ್ರು ಇದನ್ನು. ಆ ಡಿಸೈನ್ ಕೂಡ ಜಾಸ್ತಿ ಇವರು ತಲೆ ಕೆಡಿಸ್ಕೊಳ್ಳಿಲ್ಲ, ನನಗೆ ಬಿಟ್ಟಾಕಿದ್ರು, ಯಾವುದು ಚೆನ್ನಾಗಿ ಬರುತ್ತೆ ಅಂತ ಅನ್ಸಿದ್ರೆ ಅದನ್ನೇ ಮಾಡಿಬಿಡಿ ಅನ್ನೋ ಥರ ಹೇಳಿದರು. ಹಾಗಾಗಿ ನನಗೆ ಇದು ಇಷ್ಟ ಆಯಿತು. ಇದು ಏನಂದರೆ ತುಂಬ ಬ್ರಾಡಾಗಿ ಬಂದಿದೆ. ಒಂದು 54 ಗ್ರಾಮಲ್ಲಿ ಮಾಡೋಣ ಅಂತ 54 55 ಅಂದ್ಕೊಂಡಿದ್ದು, ಇದು 59ರಿಂದ 60 ಗ್ರಾಮ್ ಇದೆ ಅಂದ್ಕೊಳ್ಳಿ. 60 ಗ್ರಾಮ್ಗೆ ತುಂಬ ಚೆನ್ನಾಗಿ ಬಂದಿದೆ. ಇಲ್ಲಿ ನೋಡ್ಬೋದು ನೀವು, ಪಿಕಾಕ್ಗಳು ಬಂದು ಒಂದು ಎರಡು ಸೈಡ್ ಪಿಕಾಕ್ ಬಂದಿದೆ, ದೊಡ್ಡ ಸೈಜ್ ಡಿಫ್ರೆಂಟ್ ಆಗಿರೋ ಪಿಕಾಕು. ಮತ್ತೆ ಬಂದು ಕಂಟಿನ್ಯೂ ಆಗಿ ಎಲ್ಲ ಪಿಕಾಕ್ ಬಂದು ಲಕ್ಷ್ಮೀ ಸರ ಬಂದಿದೆ. ಇದು ಲಕ್ಷ್ಮೀ ಸರ ಹಾಕೊಂಡಂಗೆ ಇರುತ್ತೆ, ಮತ್ತೆ ಒಂದು Long Hara ಹಾಕೊಂಡಂಗೆ ಇರುತ್ತೆ. ಮತ್ತೆ ಇದಕ್ಕೆ ಸಿಂಪಲ್ ಆಗಿ ಏನಾದರೂ ಒಂದು ನೆಕ್ಲೆಸ್ ಹಾಕೊಂಡ್ಬಿಟ್ರೆ ಸಾಕು, ತುಂಬ ಚೆನ್ನಾಗಿ ಬರುತ್ತೆ. ಇದು ಉದ್ದ ಕೂಡ ತುಂಬ ಜಾಸ್ತಿನೇ ಮಾಡ್ಸಿದ್ದೀನಿ ನಾನು, ಯಾಕಂದರೆ ಇದು ತೂಕ 60 ಗ್ರಾಮ್ ಇತ್ತಲ್ಲ, 60 ಗ್ರಾಮ್ ಇತ್ತು, ಹೆಂಗೋ ಸ್ವಲ್ಪ ದೊಡ್ಡದಾಗೆ ಇರಲಿ ಅನ್ನೋ ಉದ್ದೇಶದಿಂದ ಇದೇನಾದ್ರೂ 19 ಇಂಚು ಮಾಡಿ, ನಾನು 18 ಇಂಚು ಸಾಕಿತ್ತು ಇದಕ್ಕೆ, ಆದರೂ ಕೂಡ 19 ಮಾಡಿಸಿದ್ದೀನಿ ಇದನ್ನು. ಇದು ತುಮಕೂರಲ್ಲೇ ಡೆಲಿವರಿ ಕೊಡಬೇಕು, ಇವಾಗ ಕೊಟ್ಬಿಡ್ತೀನಿ. ಮತ್ತು ನನಗೆ ಹಂಗೆ ಮತ್ತೆ ಚಿಕ್ಕಮಂಗ್ಳೂರಿಂದ ಒಂದು ಕಸ್ಟಮರ್ ಆರ್ಡ್ರ್ ಮಾಡಿದರು. ಹೆಂಗೋ ಅದೇ ದಾರಿಯಲ್ಲಿ ಹಂಗೆ ನಾನು ಗದಗೆಲ್ಲ ಹೋಗೋ ಕಡೆ ಸ್ವಲ್ಪ ಕೆಲಸ ಇತ್ತು, ಹಂಗಾಗಿ ಒಂದು ಕಸ್ಟಮರು ಚಿನ್ನನ ಆರ್ಡ್ರ್ ಮಾಡಿದ್ದಾರೆ, ಒಂದು 20 ಗ್ರಾಮು. ಅದನ್ನು ಕೂಡ ನಿಮಗೆ 100 ಗ್ರಾಮ್ ಹಾರ ಇದು ಅನ್ನೋ ಥರ ತುಂಬ ಚೆನ್ನಾಗಿ ಕಾಣ್ತಿದೆ. ಹಂಗಾಗಿ ಇದು ತುಂಬ ಚೆನ್ನಾಗಿದೆ ನನ್ನ ಪ್ರಕಾರ. ನೀವೇನಾದರೂ ಬೇಕಾದ್ರೆ ಈ ಥರ ಮಾಡಿಸ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ನಿಮ್ಮ ಹತ್ರ ಕೆಲವ್ರು ಏನು ಮಾಡ್ತಾರೆ ಅಂದರೆ, ನಮ್ಮ ಹತ್ರ ಹಳೇದಿತ್ತು, ತುಂಬ ಡಿಸೈನು ಅದು ಓಲ್ಡ್ ಆಯಿತು, ಇವಾಗಿಲ್ಲ ಅಷ್ಟು ತೂಕ ಮಾಡಿದ್ರು ಚೆನ್ನಾಗಿಲ್ಲ ಅಂತ ಹೇಳ್ತೀರಾ. ಅಂಥವ್ರು ಏನು ಯೋಚನೆ ಮಾಡಬೇಡಿ ತಾಯಿ. ನೀವು ನಿಮ್ಮ ಹತ್ರ ಹಳೇದು ಹಾರ ನೆಕ್ಲೆಸ್ ಏನೇ ಇದ್ರೂ ಕೂಡ ಅದನ್ನು ಕೊಟ್ಬಿಟ್ಟು ನೀವು ಬೇಕಾದರೆ 916 ಮತ್ತೆ ಮಾಡಿಸ್ಕೋಬೋದು. ನಿಮ್ಮ ಹತ್ರ 916 ಇಲ್ಲ, ಅದು 85 ಟಚ್ ಇದೆ, ಇಲ್ಲ 90 ಟಚ್ ಇದೆ, ಈ ಥರ ಏನಿದ್ರು ಕೂಡ ಪರವಾಗಿಲ್ಲ. ನಾನು ಅದನ್ನು ಪ್ಯೂರಿಟಿಗೆ ಏನು ಬರುತ್ತೋ ಪ್ಯೂರಿಟಿ ತಗೊಂಡು ನಿಮಗೆ 916 ಗೋಲ್ಡಲ್ಲಿ ಮಾಡಿಕೊಡ್ತೀನಿ. ಇದೇ ವಿಷಯ, ಇನ್ನೇನಿಲ್ಲ. ಹಾರನ ಕ್ಲೀನಾಗಿ ಡೀಟೇಲಾಗಿ ತೋರಿಸ್ತೀನಿ, ನೋಡಿಬಿಡಿ. ಉಂಗುರನ ಮತ್ತು ಸ್ಟಡ್ಸ್ ಎಲ್ಲ ತೋರಿಸ್ತೀನಿ, ನೀಟಾಗಿ ನೋಡಿ. ನಿಮ್ಗೆ ಏನಾದರೂ ಇಷ್ಟ ಆದರೆ ಆರ್ಡರ್ ಮಾಡಿ. ಮತ್ತು ಇನ್ನೊಂದು ಹೇಳ್ತಿದ್ದೀನಿ, ಈ ಥರ ಡಿಫ್ರೆಂಟಾಗಿ ಮಾಡಿಸುವಾಗ ನಾನು ಹೇಳೋದಾದೆ, ಸರ್ ನಮಗೆ ಸೈಜ್ ದೊಡ್ಡದಾಯಿತು, ಡಿಸೈನ್ ಇಷ್ಟ ಆಗಿಲ್ಲ, ಈ ಥರ ಎಲ್ಲ ಹೇಳಬೇಡಿ ತಾಯಿ. ಮತ್ತು ಯಾಕಂದರೆ ತುಂಬ ನಷ್ಟ ಬಂದುಬಿಡುತ್ತೆ ನಮಗೆ. ಇವಾಗ ಎಕ್ಸಾಂಪಲ್ ಇದಿದೆ, ಇದು ತುಂಬ ಚೆನ್ನಾಗಿ ಬಂದಿದೆ. ಕೆಲವ್ರು ಏನು ಮಾಡ್ತಾರೆ ಅಂದರೆ, ಸರ್ ನಮಗೆ ತುಂಬ ದೊಡ್ಡದು ಅನ್ನಿಸ್ತು, ಇಲ್ಲ ಸಣ್ಣದು ಅನ್ನಿಸ್ತು, ನೋಡಿದವರು ಎಲ್ಲ ಚೆನ್ನಾಗಿಲ್ಲ ಅಂತ ಅಂತಾರೆ, ಈ ಥರ ಎಲ್ಲ ಹೇಳ್ತಾರೆ. ಆ ಥರ ಎಲ್ಲ ಹೇಳ್ಬೇಡಿ. ನೀವು ಡಿಸೈಡ್ ಆಗಿ ನಿಮ್ಗೆ ಬೇಕಾ ಈ ಥರ ಹೊಸ ಡಿಸೈನ್ ಡಿಫ್ರೆಂಟಾಗಿ. ಇವಾಗ ಈ ಕಸ್ಟಮರ್ ಮಾಡಿಸಿದ್ದಾರೆ, ತುಮಕೂರಿಂದ ಇವ್ರು ಮಾಡಿಸಿದಾರಲ್ಲ, ಇವರು ಇನ್ನೊಬ್ಬರ ಬಗ್ಗೆ ಯೋಚನೆ ಮಾಡಿದ್ರೆ ಇದನ್ನು ಹಾಕ್ಕೊಳ್ಳಿಕ್ಕಾಗಲ್ಲ. ಯಾಕಂದರೆ ಇದನ್ನು ಎಲ್ಲೂ ನೋಡಿರಲ್ಲ, ಈ ಡಿಸೈನ್ ಎಲ್ಲೂ ನೋಡಿರಲ್ಲ. ಹಂಗಾಗಿ ಇದೇನಾಗುತ್ತೆ, ಹಾಕೊಂಡಾಗ ಇದೇನು ಹಿಂಗಿದೆ ಅಂತ ಕೇಳ್ತಾರೆ. ನಾನು ಹೇಳೋದಾದ್ರೆ ಕೆಲವರು ಬೇಕಾಗಿ ನಿಮ್ಗೆ ಚೆನ್ನಾಗಿರೋದನ್ನು ಕೂಡ ಚೆನ್ನಾಗಿಲ್ಲ ಅನ್ನೋ ಥರ ಮೈಂಡ್ಸೆಟ್ನ ಅವ್ರು ಇಟ್ಕೊಂಡು ಹೇಳ್ತಾರೆ, ಚೆನ್ನಾಗಿಲ್ಲ ಬೇರೆ ಡಿಸೈನ್ ಮಾಡಿಸ್ಕೋಬೋದಲ್ಲ ಅಂತ ಏನೋ ಒಂದು ಹೇಳ್ತಾರೆ. ಆ ಥರ ಯೋಚನೆ ಮಾಡಬೇಡಿ. ನಿಮ್ಗೆ ಇಷ್ಟ ಆಗಿದೆಯಾ, ಯಾರು ಏನೇ ಅಂದರೂ ಕೂಡ ಇದು ಇಟ್ಕೊಳ್ಳಿ ನೀವು, ಚೆನ್ನಾಗಿರುತ್ತೆ. ನಾನು ಹೇಳೋದಷ್ಟೇ, ನೀವು ಸಿಚುವೇಶನ್ ತಕ್ಕಂಗೆ ಡ್ರೆಸ್ ಮಾಡಿಕೊಂಡು ಸೀರೆ ಉಟ್ಕೊಂಡ್ರೆ ಅದು ಎಲ್ಲನೂ ಚೆನ್ನಾಗಿರುತ್ತೆ. ಯಾವ ಜ್ಯುವೆಲ್ರಿನೂ ಚೆನ್ನಾಗಿಲ್ಲದೆ ಏನೂ ಇರಲ್ಲ. ಅದು ಕೆಲವ್ರು ಏನು ಮಾಡ್ತಾರೆ ಅಂದರೆ, ಸುಮಾರು ಒಂದು 6 ತಿಂಗಳು, 8 ತಿಂಗಳು ಹಂಗಾಗಿರುತ್ತೆ, ಅವರೆಲ್ಲ ಸೈಲೆಂಟ್ ಆಗಿಬಿಟ್ಟಿದ್ದಾರೆ. ಆ ಥರ ಸೈಲೆಂಟ್ ಆಗಬೇಡಿ ನೀವು. ಮತ್ತು 1 ಗ್ರಾಮ್ ಆಗಲಿ 2 ಗ್ರಾಮ್ ಆಗಲಿ ಚಿನ್ನ ತೆಗೆದುಕೊಳ್ಳೋಕ್ಕೆ ಟ್ರೈ ಮಾಡ್ತೀರಿ ಕಾಯಿನ್ಗಳನ್ನ. ನಿಮ್ಮ ಹತ್ರ ಅಮೌಂಟ್ ಇಲ್ಲ, ಜ್ಯುವೆಲ್ರಿ ಮಾಡ್ಸೋಕ್ಕೆ ಇಲ್ಲ, ಕಷ್ಟ ಆಗುತ್ತೆ ಎಲ್ರಿಗೂ, ಅದು ಕಷ್ಟನೇ ಆಗುತ್ತೆ. ಒಂದೇ ಸಲ ಇವಾಗ ಒಂದು ನಕ್ಲೆಸ್ ಹಾರನ ಮಾಡಿಸ್ಕೊಂಡಿರ್ತಾರೆ ಅಂದ್ಕೊಳ್ಳಿ, ಮತ್ತೆ ಒಂದು 2-3 ತಿಂಗಳಿಗೆಲ್ಲ ಮತ್ತೆ ನಮ್ಗೆ ಆರ್ಡ್ರ್ ಏನಾದರೂ ಇದೆಯಾ ಅಂತ ಯೋಚನೆ ಮಾಡಿದ್ರೆ ಆರ್ಡ್ರ್ ಏನು ಇರಲ್ಲ. ಆ ಥರ ಇದ್ದಾಗ ನೀವು ಯೋಚನೆ ಮಾಡಬೇಡಿ, ಚಿನ್ನ ತೆಗೆದು ಇಟ್ಕೊಳ್ತೀರಿ, ಮತ್ತು ನೀವು ಒಂದೇ ಸಲ ಮಾಡಿಸ್ಬೋದು. ಇದು ನಾನು ಹೇಳೋದು. ಹಾರ ಕಸ್ಟಮರ್ ಬಂದುಬಿಟ್ಟು ಹೇಳಿದ ತೂಕ ಬಂದು 54 ಗ್ರಾಮ್ ಅಂತ ಹೇಳಿದ್ನಲ್ಲ, 50 ಗ್ರಾಮ್ ಹೇಳಿದರು. ಇದು ನೋಡಿದ್ರೆ 59 ಗ್ರಾಮ್, ಅಂದರೆ 60 ಗ್ರಾಮ್ ಆಗಿದೆ. 60 ಗ್ರಾಮಲ್ಲಿ ಸ್ಟೋನ್ ಲೆಸ್ ಆಗುತ್ತೆ, ಅಷ್ಟೊಂದು ಏನಾಗಲ್ಲ. 50 ಗ್ರಾಮ್ಗೆ ನಿಮಗೆ 59, 58 ಗ್ರಾಮ್ಗೆ ಇದು ಆಗುತ್ತೆ. ಇದು ಉದ್ದ ಕೂಡ ನಾನು 19 ಇಂಚ್ ಮೇಲೆ ಇಟ್ಟಿಸಿದ್ದೀನಿ, ಯಾಕಂದರೆ ಸ್ವಲ್ಪ ಉದ್ದ ಇರಲಿ, ಯಾಕಂದರೆ ತೂಕ 60 ಗ್ರಾಮ್ ಇದೆ ಅಲ್ಲ ಅನ್ನೋ ಉದ್ದೇಶದಿಂದ. ಇದೆಲ್ಲ ಕಂಟಿನ್ಯೂ ಆಗಿ ಪಿಕಾಕ್ ಇರುತ್ತೆ. ಇಲ್ಲೇನಂದರೆ ಮಧ್ಯದಲ್ಲಿ ಈ ಕಡೆ ಈ ಕಡೆ ಎರಡು ಕಡೆನೂ ಪಿಕಾಕ್ ಡಿಫ್ರೆಂಟ್ ಆಗಿರೋ ಪಿಕಾಕ್ ಹಾಕಿದ್ದಾರೆ. ಅಂದರೆ ಶಾಂಪಲ್ ಡಿಸೈನ್ ಹಂಗೆ ಇತ್ತು, ಹಂಗೆ ಮಾಡಿರೋದು ಹಂಗಾಗಿ. ಮತ್ತು ಕಂಟಿನ್ಯೂ ಆಗಿ ಕಾಸಿನ ಸರ ಕಂಟಿನ್ಯೂ ಆಗಿ ಎಲ್ಲ ಕಡೆನೂ ಇರುತ್ತೆ. ಮತ್ತು ಇಲ್ಲಿ ಕೊನೆಯಲ್ಲಿ ಮಾತ್ರ ಈ ಪೀಸ್ ಮಾತ್ರ ಒಂದು ಚೇಂಜ್ ಮಾಡಿದ್ದಾರೆ, ಯಾಕಂದರೆ ಕೊಂಡಿ ಬರೋ ಜಾಗದಲ್ಲಿ ಮಾತ್ರ. ನೋಡ್ಬೋದು ಎಷ್ಟು ಬ್ರಾಡಾಗಿ ಬಂದಿದೆ ಇದು ಅಂತ, ತುಂಬ ಚೆನ್ನಾಗಿ ಬಂದಿದೆ, ತುಂಬ ಬ್ರಾಡಾಗಿ ಬಂದಿದೆ. ಪಿಕಾಕ್ ಎಲ್ಲ ತುಂಬ ಚೆನ್ನಾಗಿದೆ, ಫಿನಿಶಿಂಗ್ ಅಂತೂ ತುಂಬ ಚೆನ್ನಾಗಿದೆ. ಮತ್ತು ಇದು 916 ಗೋಲ್ಡಲ್ಲಿ ಮಾಡಿರೋದು, ಮೇಕಿಂಗ್ ಚಾರ್ಜ್ ಕೂಡ ತುಂಬ ಕಡಿಮೆನೇ ಇರುತ್ತೆ. ಮತ್ತು ಇದು ಇದಕ್ಕೆ ಡಾಲರ್ ಬಂದಿಲ್ಲ, ಡಾಲರ್ ಏನು ನೆಸಿಟಿ ಇಲ್ಲ. ಯಾಕಂದರೆ ಇವಾಗ ನಾನು ಹೇಳೋದಂದರೆ ಮೊದಲಿಂದ ಎಲ್ಲನೂ ಡಾಲರ್ ಬಂದು ಇದೆಲ್ಲ ಆಯ್ತು. ಇದೇನೋ ಹೊಸ ಪ್ಯಾಟ್ರನ್ ಇವಾಗೆಲ್ಲ ಏನಂದರೆ ಅದು ಓಲ್ಡ್ ಆಯಿತು, ಕೆಳಗಡೆ ಡಾಲರ್ ಬಂದು ದೊಡ್ಡದಾಗಿ ಮತ್ತು ಅದಕ್ಕೆ ಬೀಡ್ಸ್ ಬಂದು ಆ ಥರ ಎಲ್ಲ ಇತ್ತು. ಇದೇನಂದರೆ ಕಂಟಿನ್ಯೂ ಆಗಿ ಯು ಶೇಪಲ್ಲಿ ಒಂದೇ ಹಾರ ಇರುತ್ತೆ, ತುಂಬ ಚೆನ್ನಾಗಿರುತ್ತೆ ಇದು. ಫಿನಿಶಿಂಗ್ ಅಂತೂ ತುಂಬ ಚೆನ್ನಾಗಿ ಬಂದಿದೆ ಇವರು. ಯಾವತ್ತೂ ಅಷ್ಟೇ ಇಲ್ಲ, ನಕಾಸ್ ಐಟಮ್ ಕ್ಯಾಶ್ ಆಂಟಿಕ್ ಮಾಡಿದ್ಮೇಲೆ ತುಂಬ ಚೆನ್ನಾಗೇ ಬರುತ್ತೆ. ಮತ್ತು ಅದೇ ಕಸ್ಟಮರ್ ಇದು ನೋಡಿ ಪಿಕಾಕ್ ಆರ್ಡ್ರ್ ಮಾಡಿದ್ದು. ಇದೇನಂದರೆ ಇದು ಆ್ಯಕ್ಚುಲಿ ಇದಕ್ಕೆ ಮಾಡಿಸ್ಬೇಕು ಅಂತ ಏನು ಮಾಡಿಸಿಲ್ಲ ಅವರು, ಇದು ಸೆಟ್ ಅಂತೇನು ಮಾಡಿಸಿಲ್ಲ ಅವ್ರಿಗೆ. ಇದು ಪಿಂಟ್ರೆಸ್ಟ್ ಆ್ಯಪಲ್ಲಿ ನೋಡ್ತಿರುವಾಗ ಇವ್ರಿಗೆ ಅದೇ ಕಾಣಿಸಿದಾಗ ಇದು ತುಂಬ ಚೆನ್ನಾಗಿದೆ, ಇದೊಂದು ಮಾಡಿಕೊಡಿ ಅಂತೇಳಿ ಹೇಳಿದ್ರು. ಇದು ಡಿಸೈನ್ ಇದೇನು ಹಚ್ಚಿರಲಿಲ್ಲ, ಹಾಗೆ ಫಸ್ಟ್ ಇದು ಕೈಯಲ್ಲಿ ಮಾಡಿಕೊಂಡು ಮತ್ತು ಇದನ್ನು ಮಾಡಿದ್ದು. ತುಂಬ ಚೆನ್ನಾಗಿ ಮಾಡಿದ್ದಾರೆ ಕೆಲಸಗಾರರು, ತುಂಬ ನೀಟಾಗಿ ಬಂದಿದೆ.
ಇದು ಬಂದು 5 ಗ್ರಾಮ್ ಇದೆ. ಅದಕ್ಕೇನು ಕಾರ್ಡ್ ಏನು ಹಾಕ್ಸಿಲ್ಲ, ಹಾಲ್ಮಾರ್ಕ್ ಹಾಕ್ಸಿದ್ದೀನಿ ಅಷ್ಟೇ. ಮತ್ತು ಇದು ಒಂದು ಪಿಕಾಕ್ದು ಉಂಗುರ, ಒಂದು ವಂಕಿ ಉಂಗುರ. ಇದು ಬಂದು ಬೇರೆ ಅದೇ ಆಂಧ್ರ ಪ್ರದೇಶದಿಂದ ಆರ್ಡ್ರ್ ಮಾಡಿದ್ದಾರೆ, ಆಂಧ್ರದಿಂದ ಅಂತ ಹೇಳಿದ್ನಲ್ಲ, ಅವ್ರು ಆರ್ಡ್ರ್ ಮಾಡಿದ್ದು ಇದನ್ನು ವಂಕಿ ಉಂಗುರ. ಇದು ಬಂದು ಪಿಕಾಕ್. ಇದು ಕೂಡ ಇದು ಏನಂದರೆ ಇಲ್ಲಿ ಸ್ಟೋನ್ ಬಂದಿತ್ತು ಅವರು ಆರ್ಡ್ರ್ ಕೊಟ್ಟಿರೋ ಇದರಲ್ಲಿ. ಆದರೆ ನಾನೇಂದರೆ ಸ್ಟೋನ್ ಏನು ಬೇಡ, ಹಂಗೆ ಮಾಡೋಣ, ಚೆನ್ನಾಗಿರುತ್ತೇನೋ ಅಂತೇಳಿ ಹಿಂಗೆ ಮಾಡಿಸಿದ್ದೀನಿ.
వానికి మళ్ళీ ఒక నెక్లెస్, మళ్ళీ ఒక జుంకా చెప్పిండాను కొత్త బెంగాలీ అంతే.
ಅಯ್ಯೋ, వానికి చెప్పనుండదు. ಮತ್ತು ಹವಳದ ಉಂಗುರ ಬಂದು ಇದು ಬಂದು ಒರಿಜಿನಲ್ ಹವಳ ಇದು. ಕಸ್ಟಮರ್ಗೆ ಇದು ಹವಳದ ಉಂಗುರ ಬೇಕು ಅಂತೇಳಿ ಅವ್ರ ಸೆಂಟಿಮೆಂಟ್ ಇತ್ತು, ಅದಕ್ಕೋಸ್ಕರ ಇದು ಮಾಡಿಕೊಡ್ತೀನಿ. ಮಾಮೂಲಿಯಾಗಿ ನಾನೇನು ಅದ್ರ ಬಗ್ಗೆ ಹೇಳೋಕ್ಕೆ ಹೋಗಲ್ಲ, ಯಾಕಂದರೆ ಯಾರಿಗೂ ನಾನು ಸಪೋರ್ಟ್ ಮಾಡಲ್ಲ. ರಾಶಿ ಕಲ್ಲು ಹಾಕ್ಕೊಳ್ಳಿ, ಉಂಗುರಗಳು ಒಳ್ಳೇದಾಗುತ್ತೆ ಅಂತ ನಾನೇನು ಹೇಳೋಕ್ಕೆ ಹೋಗಲ್ಲ. ಅದು ಅವ್ರಿಗೆ ಬಿಟ್ಟಿದ್ದು, ಅವ್ರಿಗೆ ನಂಬಿಕೆ ಅದ್ರ ಮೇಲೆ ಬಿಟ್ಟಿದ್ದೆ ಅದು. ಇದು ಉಂಗುರ ಬಂದುಬಿಟ್ಟು ಕಸ್ಟಮರ್ ಆರ್ಡ್ರ್ ಮಾಡಿದ್ರು, kr Puram ಬಂದು ಆರ್ಡ್ರ್ ಮಾಡಿದ್ರು. ಇದು ಬಂದು ಓಪನ್ ಸೆಟ್ ಇರಬೇಕು ಹವಳಕ್ಕೆ ಅಂತ ಹೇಳಿದ್ರು, ಅದೇ ಥರ ಮಾಡಿದ್ದೀನಿ. ನಾನು ಹೇಳಿದೆ ಒಂದು 8 ಗ್ರಾಮಲ್ಲಿ ಮಾಡೋಣ ಅಂತ, ಬೇಡ 6 ಗ್ರಾಮಲ್ಲೇ ಮಾಡಿ ಅಂತ ಹೇಳಿದರು. ಹಾಗಾಗಿ ಇದು 6 ಗ್ರಾಮಲ್ಲೇ ಮಾಡಿದ್ದೀವಿ. ಇದು ಬಂದು ಒರಿಜಿನಲ್ ಹವಳ ಹಾಕಿರೋದು ಇದು. ಮತ್ತು ಇದು ಬಂದು ಉಂಗುರ ಬಂದು ಬೇರೆಯವ್ರ ಕಸ್ಟಮರ್, ಇದು ಬಂದು ವಂಕಿ ಉಂಗುರ. ಇದು ಲಾಸ್ಟ್ ಟೈಮ್ ಮಾಡಿದಾಗ ಎಲ್ಲ ಕೆಂಪು ಕಲ್ಲು ಹಾಕಿದ್ವಿ, ಇವಾಗ ಇದಕ್ಕೆ ಮತ್ತೆ ವೈಟ್ ಕಲ್ಲು ಹಾಕ್ಬಿಟ್ಟು ಮತ್ತೆ ಒಂದೇ ಒಂದು ರೆಡ್ ಕಲ್ಲು ಹಾಕಿದ್ದೀವಿ. ಇದು ವಿಷಯ. ಮತ್ತು ಇದು mangalya ಚೈನ್ ಬಂದುಬಿಟ್ಟು ಇದು ಬಂದು 30 ಗ್ರಾಮ್ ತೂಕ ಇದೆ. ಆಲ್ರೆಡಿ ಇದಕ್ಕೆಲ್ಲ ನಾನು ವೀಡಿಯೋ ಮಾಡಿಬಿಟ್ಟಿದ್ದೇನೆ ಮೊದಲೇ, ಹಾಗಾಗಿ ಇದ್ರ ಬಗ್ಗೆ ಏನು ಹೇಳೋ ನೆಸೆಸಿಟಿ ಏನಿಲ್ಲ. ನಿಮಗೆ ಏನಾದರೂ ಬೇಕಿದ್ರೆ ಈ ಥರ ಬೇಕಿದ್ರೆ ಬಂದು G7 order ಮಾಡಿ. Thank you.